Good morning friends. Today also we are going to learn adjectives in detail again. I mean today we are going to learn adjectives. I mean ವಿಶೇಷಣಗಳನ್ನ ಇವತ್ತು ಮುಂದುವರ್ಸ್ತಾ ಇದ್ದೀನಿ. ಅಂದರೆ ವಿಸ್ತೃತವಾಗಿ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, we start with adjectives under that ninth one, there ಮತ್ತು ಹ್ಯಾವ್ಗಳೊಂದಿಗೆ ಅಂತ ಮಾಡ್ತೀನಿ. ದೇರು ಮತ್ತು ಹ್ಯಾವ್ಗಳೊಂದಿಗೆ ಕಂಪ್ಯಾರಿಟಿವ್ ಅಡ್ಜೆಕ್ಟಿವ್ ಅಡ್ಜೆಕ್ಟಿವ್ಸ್ಗಳನ್ನ ಉಪಯೋಗಿಸ್ ಉಪಯೋಗ ಮಾಡ್ಬೋದು ಅಂತ ಹೇಳ್ತೀನಿ. ದೇರು ಮತ್ತು ಹ್ಯಾವ್ಗಳೊಂದಿಗೆ ಕಂಪ್ಯಾರಿಟಿವ್ ಅಡ್ಜೆಕ್ಟಿವ್ಸ್ನ ಉಪಯೋಗ ಮಾಡಲಿಕ್ಕೆ ಆಗುತ್ತೆ. Examples for these I'm giving here at the beginning. Example number one, that is, there is a more milk in this glass than in that one. It means ಈ ಗ್ಲಾಸ್ನಲ್ಲಿರುವ ಹಾಲು ಆ ಗ್ಲಾಸ್ಗಿಂತ ಹೆಚ್ಚಾಗಿದೆ ಅಂತ ಹೇಳೋಕ್ಕಾಗತ್ತೆ. ಇಲ್ಲಿ ದೇರು ಅಂದರೆ ಕನ್ನಡದಲ್ಲಿ ಅಲ್ಲಿ ಅಂತ ಆಗುತ್ತೆ. ಸಾಮಾನ್ಯವಾಗಿ ದೇರು ಅಂದರೆ ಕನ್ನಡದಲ್ಲಿ ಅಲ್ಲಿ ಅಂತ ಆಗುತ್ತೆ. Next example number two, that is, I have more money than he has. ಅಂದರೆ ನನ್ನ ಬಳಿ ಅವನಿಗಿಂತ ಹೆಚ್ಚು ಹಣವಿದೆ ಅಂತ ಆಗುತ್ತೆ. ಇಲ್ಲಿ ಹ್ಯಾವು ಅಂದರೆ ನನ್ನ ಬಳಿ ಅಂತ ಆಗುತ್ತೆ, ಮೋರು ಅಂದರೆ ಹೆಚ್ಚು ಅಂತ ಆಗುತ್ತೆ, ದೆನ್ನು ಅಂದರೆ then he has ಅಂದರೆ ಅವನಿಗಿಂತ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲು ನಂಬರ್ ತ್ರೀ ಹೇಳ್ತಾ ಇದ್ದೀನಿ. There will be more rain than yesterday's. ಮತ್ತೆ ಹೇಳ್ತೀನಿ, there will be more rain than yesterday's ಅಂದರೆ ಕನ್ನಡದಲ್ಲಿ ನಿನ್ನೆಗಿಂತ ಹೆಚ್ಚು ಮಳೆಯಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ಅಡ್ಜೆಕ್ಟಿವ್ಸಲ್ಲಿ ninth pattern number nine pattern ಬಗ್ಗೆ ಹೇಳಿದೆ, ಗೊತ್ತಾಯ್ತು ತಿಳ್ಕೊಂಡಿದ್ದೀನಿ. ಇನ್ನು ಮುಂದೆ ನಾವು ಹೋಗೋಣ ಟೆಂತ್ ಪ್ಯಾಟರ್ನು ಅಂದರೆ ಹತ್ತನೇ ಪ್ರಕಾರ the more ನೊಂದಿಗಿರುವ ಎಕ್ಸಾಂಪಲ್ನ ಮುಂದೆ ನೋಡೋಣ. Tenth pattern under adjective is the more. The more ಅನ್ನೋದು ಒಂದು ಅಡ್ಜೆಕ್ಟಿವ್ ಆಗಿದೆ. ಇಲ್ಲಿ the more ಅನ್ನೋದನ್ನು ನಾವು ಡಬಲ್ ಕಂಪ್ಯಾರಿಟಿವ್ ಅಂತ ಹೇಳೋಕ್ಕಾಗುತ್ತೆ. ಸಂಬಂಧಪಟ್ಟ ಎಕ್ಸಾಂಪಲ್ನ ನಿಮಗೆ ಗೊತ್ತಾ ತಿಳಿಸಿದಾಗ ಗೊತ್ತಾದಾಗ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. Example number one, the higher we go the lesser density. The higher we go the lesser the density ಅಂದರೆ ನಾವು ಮೇಲೆ ಹೋಗುವಂತೆ ಹೋಗುತ್ತಿದ್ದಂತೆ ಸಾಂದ್ರತೆ ಕಡಿಮೆ ಆಗುತ್ತದೆ ಅಂತ ಆಗುತ್ತೆ. ಇಲ್ಲಿ ಡೆನ್ಸಿಟಿ ಅಂದರೆ ಸಾಂದ್ರತೆ, ಸಾಂದ್ರತೆ ಅಂದರೆ ತೂಕ ಅಂತ ಅಂದ್ಕೊಳ್ಳಿ. ಮೇಲೆ ಹೋದಂತೆ ಅಂದರೆ ನೀವು ಏರೋಪ್ಲೇನು ಅಲ್ಲಿ ಏರೋಪ್ಲೇನು, ರಾಕೆಟಲ್ಲಿ ಮೇಲೆ ಹೋದಂತೆ ನಿಮ್ಮ ವೆಯ್ಟು ಅಥವಾ ತೂಕ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅದೇ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, the higher we go, the lesser density. ಅಂದರೆ ನಾವು ಮೇಲೆ ಹೋಗುತ್ತಿದ್ದಂತೆ ಸಾಂದ್ರತೆ ಕಡಿಮೆ ಆಗುತ್ತದೆ ಅಂತ ಆಗುತ್ತೆ. Next example number two, the lesser we eat, the better. The lesser we eat, the better. ಅಂದರೆ ಹೆಚ್ಚು ಕಡಿಮೆ ತಿಂದರೆ ಅಷ್ಟು ಒಳ್ಳೆಯದು ಅಂತ ಆಗುತ್ತೆ. ಲೆಸರು ಅಂದರೆ ಕಡಿಮೆ, ಈಟ್ ಅಂದರೆ ಊಟ ಮಾಡೋದು ಅಥವಾ ತಿನ್ನುವುದು ಅಂತ ಹೇಳ್ಬೋದು. ಬೆಟರ್ ಅಂದರೆ ಉತ್ತಮ ಅಂತ ಹೇಳ್ಬೋದು. ಅದನ್ನೇ ಫಾರ್ಮೆಟಲ್ಲಿ, ಟೆಂತ್ ಫಾರ್ಮೆಟಲ್ಲಿ, the mo the lesser we eat, the better. ಅಂದರೆ ಎಷ್ಟು ಕಡಿಮೆ ತಿಂದರೆ ಅಷ್ಟು ಒಳ್ಳೆಯದು ಅಂತ ಆಗುತ್ತೆ. ಇಲ್ಲಿ ಆ್ಯಕ್ಚುಲಿ ನೈನ್ತ್ ಟೆಂತ್ ಪ್ಯಾಟರ್ನು the more ಇದೆ, ಆದರೆ ಇಲ್ಲಿ ನಾನು ಹೇಳಿದ್ದು ಲೆಸ ಲೆಸ್ ಅಂತ ಇದೆ. ಎರಡು ಕೂಡ ಕರೆಕ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ಮೋ the ಮೋರು ಅಂದರೆ ಹೆಚ್ಚು, the lesser ಅಂದರೆ ಕಡಿಮೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲ್ಲು ನಂಬರ್ ತ್ರೀಯಲ್ಲಿ ಹೇಳ್ತಾ ಇದ್ದೀನಿ, the more we study, the lesser we remember. ಅಂತ ಮಾಡ್ತೀನಿ, the more we study, the lesser we remember. ಅಂದರೆ ನಾವು ಎಷ್ಟು ಓದ್ತೀವಿ, ಎಷ್ಟು ಜಾಸ್ತಿ ಓದ್ತೀವಿ ಓದ್ತೀವಿಯೋ ಅಷ್ಟು ಕಡಿಮೆ ಜ್ಞಾಪಕದಲ್ಲಿ ಜ್ಞಾಪಕದಲ್ಲಿರ್ತದೆ ಅಂತ ಆಗುತ್ತೆ. ಇಲ್ಲಿ ರಿಮೆಂಬರ್ ಅಂದರೆ ಜ್ಞಾಪಕ, ಸ್ಟಡಿ ಅಂದರೆ ಓದೋದು ಅಂತಾಗುತ್ತೆ, ಮೋರ್ ಅಂದರೆ ಹೆಚ್ಚು ಅಂತಾಗುತ್ತೆ ಅಥವಾ ಎಷ್ಟು ಜಾಸ್ತಿ ಅಂತ ಹೇಳ್ಬೋದು. ಮುಂದುವರೆದು ಎಕ್ಸಾಂಪಲು ನಂಬರ್ ಫೋರ್ ಹೇಳ್ತಾ ಇದ್ದೀನಿ, the more we earn, the more we to earn. ಅಂದರೆ ಕನ್ನಡದಲ್ಲಿ ನಾವು ಎಷ್ಟು ಜಾಸ್ತಿ ಸಂಪಾದಿಸ್ತೇವೋ ಇನ್ನಷ್ಟು ಜಾಸ್ತಿ ಸಂಪಾದಿಸಬೇಕಂತ ಆಸೆ ಆಗುತ್ತದೆ ಅಂತ ಹೇಳ್ಬೋದು. ಅಂದರೆ ನಾವು ಸಂಪಾದಿಸಿರ್ತೀವಿ, ಜಾಸ್ತಿ ಸಂಪಾದಿಸಿದರೆ ಇನ್ನಷ್ಟು ಜಾಸ್ತಿ ಸಂಪಾದಿಸಬೇಕಾದ್ರೆ ಆಗ ಅನ್ಬೇಕು, the more we earn, the more we to earn. ಅಂದರೆ ಮನಿ ಬಂದಮೇಲೆ ಇನ್ನಷ್ಟು ದುಡಿಬೇಕು, ಇನ್ನಷ್ಟು ಗಳಿಸ್ಬೇಕಂತಾಗುತ್ತೆ ಅಂತ ಸಿಂಪಲಾಗಿ ಹೇಳ್ತಾ ಇದ್ದೀನಿ. The more we earn, the more we to earn. ಅಂದರೆ ನಾವು ಎಷ್ಟು ಜಾಸ್ತಿ ಸಂಪಾದಿಸ್ತೀವೋ ಇನ್ನಷ್ಟು ಜಾಸ್ತಿ ಸಂಪಾದಿಸ್ಬೇಕನ್ನೋ ಸಂಪಾದಿಸಬೇಕನ್ನೋ ಆಸೆ ಆಗುತ್ತೆ ಅಂತ ಹೇಳ್ಬೋದು. Next example five, I requested her the more I request I requested her the more and the more she became abundant. ಅಂದರೆ ಕನ್ನಡದಲ್ಲಿ ನಾನು ಹೆಚ್ಚು ಹೆಚ್ಚು ಕೇಳ್ತಿದ್ದಂತೆ ಅವಳು ಅವಳ ಹಠ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅಂತಾಗುತ್ತೆ. ಇಲ್ಲಿ ಮೋರು ಅಂದರೆ ಹೆಚ್ಚು, ಅಬಂಡೆಂಟ್ ಅಂದರೆ ಹಠ ಅಂದ್ಕೊಳ್ಳಿ. ಇದು ತಿಳಿಸಿದ ಕಂಪ್ಯಾರಿಟಿವ್ ಕಂಪ್ಯಾರಿಟಿವ್ನಲ್ಲಿ ಮುಂದೆ ದ ಅನ್ನೋದು ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ದ ಅನ್ನೋದು ಬಿಟ್ಟರೆ ಅದು correct sentence, English sentence format ಅಲ್ಲ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ದನ ಉಪಯೋಗ ಮಾಡಲೇಬೇಕು ಅಂತ ಹೇಳಿ ಮುಂದುವರಿಸಿದ್ದೀನಿ. Eleventh pattern under adjective, that is ಒಂದು ನೌನ್ಗೆ ಇರುವ ಗುಣ ಬೇರೆ ಇರುವಂಥ ಒಂದು ಗುಣ, ಮತ್ತೆ ಮಾಡ್ತೀನಿ, ಒಂದು ನೌನ್ಗೆ ಇರುವ ಗುಣ ಬೇರೆ ಇರುವ ಬೇರೆ ನೌನ್ಗಳಿಗಿಂತ ಜಾಸ್ತಿ ಎಂದು ಹೇಳೋದಕ್ಕೋಸ್ಕರ ನಾವು ಸೂಪರ್ಲೇಟಿವ್ ಡಿಗ್ರಿಯನ್ನು ಉಪಯೋಗಿಸಬೇಕಾಗುತ್ತೆ. ಅದು ಹೇಗೆ ಅಂತ ಮುಂದೆ ನೋಡೋಣ. ಅಂದರೆ ಬರಗಾದ್ದೀನಿ, ಒಂದು ನೌನ್ಗೆ ಇರುವ ಗುಣ ಬೇರೆ ನೌನ್ಗೆ ಇರುವ ಗುಣಕ್ಕಿಂತ ಹೆಚ್ಚು ಇದ್ದರೆ ಆಗ ನಾವು ಸೂಪರ್ಲೇಟಿವ್ ಡಿಗ್ರಿಯನ್ನು ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಸೂಪರ್ಲೇಟಿವ್ ಅಡ್ಜೆಕ್ಟಿವ್ಗಳ ಮುಂದೆ ಯಾವಾಗಲೂ ಆರ್ಟಿಕಲ್ಲು the ಅನ್ನೋದನ್ನು ಉಪಯೋಗ ಮಾಡಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ತಗೋಣ ಹೇಳ್ತಾ ಇದ್ದೀನಿ. Number one, example number one, is the cleverest of all the students. ಅಂದರೆ ಅವನು ಎಲ್ಲ ಹುಡುಗರಿಗಿಂತಲೂ ಬುದ್ಧಿವಂತ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಕ್ಲೆವರೆಸ್ಟು ಅಂದರೆ ಬುದ್ಧಿವಂತ ಅಂತ ಆಗುತ್ತೆ. ಸ್ಟೂಡೆಂಟ್ಸು ಅಂದರೆ ವಿದ್ಯಾರ್ಥಿಗಳು ಅನ್ಬೋದು ಅಥವಾ ಹುಡುಗರು ಅಂತ ಹೇಳ್ಬೋದು. Next example number twelve Bengaluru is the largest city or Bengaluru is the largest of all cities. ಅಂದರೆ ಬೆಂಗಳೂರು ದೊಡ್ಡ ನಗರ ಅಥವಾ ಬೆಂಗಳೂರು ಎಲ್ಲ ನಗರಗಳಿಗಿಂತ ದೊಡ್ಡದು ಅಂತ ಹೇಳಲಿಕ್ಕೆ ಈ ಥರ ಕೂಡ ಹೇಳ್ಬೋದು. ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು, ಸೂಪರ್ಲೇಟಿವ್ ಸೂಪರ್ಲೇಟಿವ್ ಉಪಯೋಗ ಮಾಡಿದ್ವಿ. ಅಂದರೆ ಲಾರ್ಜೆಸ್ಟು ಅಂತ ಹೇಳ್ಬೇಕಾದ್ರೆ ಬೇರೆಯೊಂದಿಗೆ ಕಂಪೇರ್ ಮಾಡಿದ್ವಿ. ಅಂದರೆ Bengaluru is the largest of all cities ಅಂದರೆ ಬೆಂಗಳೂರು ಎಲ್ಲ ನಗರಗಳಿಗಿಂತ ದೊಡ್ಡದಾಗಿದೆ ಅಂತ ಹೇಳಲಿಕ್ಕೆ ನಾವು ಇಲ್ಲಿ ನಾವು ಹೇಳಬೇಕು ಲಾರ್ಜೆಸ್ಟು ಆಫ್ ಆಲ್ ಸಿಟೀಸ್ ಅಂತ ಆಗುತ್ತೆ, ಸಿಟೀಸ್ ಅಂತ ಆಗುತ್ತೆ. Next and last example is that this is the most wonderful. ಮತ್ತೆ ಮಾಡ್ತೀನಿ, this is the most wonderful film ಅಂದರೆ ಈ ಕನ್ನಡದಲ್ಲಿ ಈ ಚಲನಚಿತ್ರವು ತುಂಬ ಮನಮೋಹಕವಾಗಿದೆ ಅಂತ ಹೇಳಲಿಕ್ಕಾಗುತ್ತೆ. ಇಲ್ಲಿ the most ಅನ್ನೋದನ್ನು ಉಪಯೋಗ ಮಾಡಿ ಹೇಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಹೇಳ್ತಿರೋದು ಈ ಫಿಲ್ಮು ತುಂಬ ಚೆನ್ನಾಗಿದೆ, ಬೇರೆ ಮೂವಿಗಿಂತ ಬೇರೆ ಫಿಲ್ಮ್ಸ್ಗಿಂತ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ನಾವು ಹೇಳ್ಬೇಕು. This is the most wonderful film ಅಂತ ಹೇಳೋಕ್ಕಾಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು, ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಟುಮಾರೋ ಟ್ವೆಲ್ವ್ ಸಿಕ್ಸ್ ಫಾರ್ಮೆಟು. ಅಂದರೆ ಇಲ್ಲಿವರೆಗೂ ನಾನು tenth eleventh format under adjectives ಮುಗಿಸಿದ್ದೀನಿ. ನಾಳೆ ಅಡ್ಜೆಕ್ಟಿವ್ಸು ಅಡ್ಜೆಕ್ಟಿವ್ಸಲ್ಲಿ ನಂಬರ್ ಟ್ವೆಲ್ವು ಸೆಂಟೆನ್ಸು ಫಾರ್ಮೆಟು ಹೇಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ ಅಡ್ಜೆಕ್ಟಿವ್ಸು ಅಥವಾ ವಿಶೇಷಣಗಳನ್ನ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word is thank you very very much. Bye, take care.